ನಾಯಕನಹಟ್ಟಿ ಸಮೀಪದ ತಳಕು ಗ್ರಾಮದ ರೈಲ್ವೆ ಸ್ಟೇಷನ್ ಹತ್ತಿರ ಗುರುವಾರ ದಿಢೀರನೆ ಕೆಎಸ್ಆರ್ಟಿಸಿ ಬಸ್ ಇಂಜಿನ್ ಹೀಟಾಗಿ ಬಸ್ನಲ್ಲಿ ಹೊಗೆ ಬಂದಿದ್ದು, ಪ್ರಯಾಣಿಕರು ಭಯದಿಂದ ಡೋರ್ ಇಳಿದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಚಿಕ್ಕಳಿ, ಬೇಡರೆಡ್ಡಿಹಳ್ಳಿ, ಬಂಜಿಗೆರೆ, ಅಜನಹಳ್ಳಿ, ಚನ್ನಗನಹಳ್ಳಿ ವಲಸೆಯಿಂದ ತಳಕು ಮಾರ್ಗವಾಗಿ ಹೋಗುವಂತ ಕೆಎಸ್ಆರ್ಟಿಸಿ ಬಸ್ ಚಾಲಕ ತಕ್ಷಣ ಎಚ್ಚೆತ್ತುಕೊಂಡು ಒಂದು ಅರವತ್ತು ಜನ ಪ್ರಯಾಣಿಕರನ್ನ ಕೆಳಗಿಳಿಸಿ ಅಪಾಯದಿಂದ ಪಾರು ಮಾಡಿದ್ದಾರೆ. ಇಂಜನ್ ಹೀಟ್ ಆಗಿದ್ದು ಕಾಣಿಸಿಕೊಂಡಿದೆ. ಪ್ರಯಾಣಿಕರನ್ನ ತಕ್ಷಣವೇ ಕೆಳಗೆ ಇಳಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಳಕು ಹೋಬಳಿಯ ಅಧ್ಯಕ್ಷರಾದ ಶಿವಕುಮಾರ್ ಅವರು ಮಾತನಾಡಿದರು. ಕೆಎಸ್ಆರ್ಟಿಸಿ ಬಸ್ ಸಂಪೂರ್ಣ ಹಳೆಯದಾಗಿದ್ದು, ಬಸ್ ಡಿಪೋ ಹೊಸ ಬಸ್ ಬಿಡದೆ ಪ್ರಯಾಣಿಕರಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತಾ ಇದ್ದು, ಮಕ್ಕಳಿಗೆ ಪ್ರಯಾಣಿಕರಿಗೆ ಏನಾದರೂ ತೊಂದರೆ ಆದರೆ ಯಾರು ಜವಾಬ್ದಾರಿ ಅಂತ ಕೆಂಡ ಕಾರಿದ್ರು. ತುಳುಕು ಹೋಳಿ ಒಂದು ತುಳುಕು ಹೋಬಳಿಯ ಮಾರ್ಗವಾಗಿ ಚಲಿಸ್ತಾ ಇರುವ ಕೆಎಸ್ಆರ್ಟಿಸಿ ಬಸ್ ಡಿಪೋಗೆ ಪ್ರಯಾಣಿಕರು, ಶಾಲಾ ವಿದ್ಯಾರ್ಥಿಗಳು, ತಳಕು ಹೋಬಳಿಯ ಸುತ್ತಮುತ್ತ ಗ್ರಾಮಗಳ ಜನರು ಶಾಪ ಹಾಕಿದ್ರು. ವರದಿ ಹರೀಶ್ ನಾಯಕನಹಟ್ಟಿ.
చెయ్యప్ప వీడియో చెయ్యప్ప.
అది చేస్తున్నాడు, కంప్లైంట్ చేస్తాం. అదే చెయ్యి, వీడియో వీడియో చేసుకోదు చేస్తున్నట్టు అది మాట్లాడమ టిబాక్ పోదాము. అది డిపో పోయేసి చేసుకో, వీడియో చేసుకో, డిపో పోయి కంప్లైంట్ చేస్తున్నట్టు.
ವಿಡಿಯೋ ಮಾಡಿ ಹಾಕ್ರಪ್ಪ ಅತ್ಲಾಗೆ.
ಏನಾಯ್ತು ಅದು? ಏನಾಯ್ತು ಗಾಡಿಗೆ?
ಬೇರೆ ಬಸ್ಸನ್ನ ಕಳಿಸ್ತಾರ ಅತ್ಲಾಗೆ.
ಸಮಸ್ಯೆ ಏನಾಯ್ತಪ್ಪ?
ನಿನ್ನೆನೂ ಕೆಟ್ಟ ನಿನ್ನೆನೂ ಕೆಟ್ಟೋಗಿದೆ,
ಹಾ.
ಹಾಂ, ಕ ಸಮಸ್ಯೆ ಏನಾಗಿದೆ ಹೇಳ್ರಿ.
ನಿನ್ನೆನೂ ಕೆಟ್ಟೋಗಿದೆ.
ಹಾಂ
ಮತ್ತೆ ಇವತ್ತು ಇದ್ದಕ್ಕಿದ್ದಂಗೆ ಬೆಂಕಿ ಸ್ಟಾರ್ಟ್ ಆಗಿದೆ ಇಂಜಿನಲ್ಲಿ, ಸರಿನಾ?
ಹಾಂ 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 ಹಾಂ
ಡೈಲಿ ಇದೇ ಪ್ರಾಬ್ಲಮ್ ಆಗ್ತಿದೆ. ಒಳ್ಳೆ ಗಾಡಿ ಬಿಡ್ತಿಲ್ಲ ಬಂಜಿಗೆರೆ ಲೈನ್, ಚಿಕ್ಕಳ್ಳಿ ಇದರಲ್ಲಿ, ಸರಿನಾ?
ಅದೇ. ಹಾಂ
ಸಮಸ್ಯೆ ಜನಗಳಿಗೆ ತುಂಬ ಅನಿಷ್ಟ ಇದಾಗಿದೆ.
ಹಾಂ
ಪ್ರತಿಯೊಂದು ಆ, ಸಮಸ್ಯೆಗಳು ಜಾಸ್ತಿ ಉಂಟಾಗ್ತಿದೆ ಕೆ ಎಸ್ ಆರ್ ಟಿ ಸಿಯಲ್ಲಿ.
ಹ್ಞೂ
ಇದಕ್ಕೆ ಪರಿಹಾರ ಮಾಡ್ಕೊಡ್ಬೇಕಂತ.
ಎಲ್ಲಿಂದ ಎಲ್ಲಿವರೆಗೂ ಬಸ್ ಬರುತ್ತೆ ಇದು?
ಚಿಕ್ಕಳ್ಳಿಯಿಂದ ಚಳ್ಳಕೆರೆ ವಲಸೆ ಮಾರ್ಗ, ಬಂಜಿಗೆರೆ ಮಾರ್ಗದಿಂದ ಈ ಥರ ಬರ್ತಿದೆ ಇದು ಪ್ರಾಬ್ಲಮ್ಸು.
ಹಾಂ ಹ್ಞೂ ಬರ್ರಿ ಸರ್.